ಲೇಟ್ ಆತ. ರಾತ್ರಿ ಹೊತ್ತು ನೋಡಿ ಒಂದು ಗಾಡಿ ಸಿಗಂಗಿಲ್ಲ, ಮೋಟ್ರ್ ಸಿಗಂಗಿಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಿಂದ್ರಾಗ ಹೆಂಗಾರ ಅಲ್ಲಿ ಈ ಕೆಟ್ಟ ಕೆಲವು ಗಂಡ್ಸು ಮಕ್ಳು ಬರೀ ಹೆಣ್ಮಕ್ಳು ಮಾರಿ ನೋಡ್ಕೊತ ನಿಂದಿರ್ತಾವು ಬಸ್ ಸ್ಟ್ಯಾಂಡ್ದಾಗ. ಹುಡುಗರ್ಗೆ ಏನಾರ ತಿನ್ನಾಕ ತೊಗೊಂಡ್ ಹೊಂಟಿವಿ ನೋಡ. ನೋಡಿವಾ ಇಲ್ಲಿ ಬಾಳೆಹಣ್ಣಿನ ಗಾಡಿ ಅದು ನಿಂದಿರ್ತೀವಿ, ಅವು ಹೋಗ್ಯಾವ ನೋಡು. ಹುಡುಗರ್ಗೆ ಏನಾರ ತಿನ್ನಾಕ ಒಯ್ಬೇಕಂದ್ರ ಲೇಟ್ ಒಂದ್ ಆಯ್ತು, ಏನ್ ಮಾಡ್ಬೇಕು, ಗಾಡಿ ಒಂದ್ ಸಿಗಲ್ಲ. ಆಟೋಕ್ ನೋಡಿದ್ರ ಊರ್ಗೆ ರೊಕ್ಕ ಬೇಡ್ತಾವ. ಇನ್ನು ಸ್ವಲ್ಪ ಲೇಟ್ ಆದ್ರೂ ಸಾಕಿನ ಗಂಡ ಮಕ್ಳು ಆ ಕಡೆ ಈ ಕಡೆ ಕುಡ್ದು ಬಂದ ಬರೀ ಹೆಂಗಸರು ಮಕ ನೋಡ್ಕೋತ ನಿಂದಿರ್ತಾವ. ಯಾವಾರ ಗಾಡಿ ಸಿಗ್ತಾವ ಅತ್ತಾಗಾರ ಹೋಗ್ತೀವಿ. ಏನ್ ಮಾಡೋದೇವ, ಆ ಕಡೆ ಕತ್ತಲ ಈ ಕಡೆ ಕತ್ತಲ ಕಾಣಕತ್ತು, ಏನು ಗಾಡಿ ಸಿಗುವಲ್ಲ ಹೋಗ್ಬೇಕಂದ್ರ.
ಯಾರನ್ನ
ಯಾರ್ ನಾವ್ ಮನುಷ್ಯರ ಇಲ್ಯಾಕ ನಿಂತಿರಿ ಅಂದ್ರ ಮನಿಗ್ ನಡ್ದೆ ಯಾಕ?
ಇಲ್ಲಾಗ ನಿಂತೀರಿ? ಟೈಮ್ ಟೇಬಲ್ ಏನು ಮನೆಗೆ ಹೋಗಿ ಏನು ರಾತ್ರಿ ಇಷ್ಟದ ರಾತ್ರಿ ಇಲ್ಲಾಗ ನಿಂತೀರಿ?
ಟೈಮ್ ಟೇಬಲ್ ಅಂದ್ರ ನಾವು ಹೊಟ್ಟೆ ಪಾಡೈತಪ್ಪ, ಕೂಲಿ ಮಾಡಿ ಉಣ್ತೀವಿ, ಚಂತನ ಮಾಡಿ ಸಂಜಿಗೆ ರೊಟ್ಟಿ ತಿಂತೀವಿ ನಾವು.
ಎಲ್ಲಿ ಎಲ್ಲಿ ಹೋಗ್ತೀರಿ ಕೆಲ್ಸಕ್ಕೆ?
ಎಲ್ಲಿ ಹೋಗ್ತೀವಿ? ಇಲ್ಲೇ ಬರ್ತೀವಿ ಕೆಲ್ಸಕ್ಕ.
ಎಲ್ಲಿ ಇಲ್ಲ ಅಂದ್ರೆ
ಅಂಗಡಿಗಳದಾಗ, ಬಟ್ಟೆ ಅಂಗಡಿಯಾಗ, ಅಂಗಡಿಯಾಗ ಯಾಕೆ ಅದೆಲ್ಲ ಕೇಳಕ್ ನೀ ಯಾರು?
ನೀ ಯಾರು ನಾ ಯಾರಂತ ಗೊತ್ತಿಲ್ಲ ನಿಮಗ?
ಹಾ, ನನಗ್ ಗೊತ್ತಿದ್ರ ನಾ ಯಾಕೆ ಕೇಳ್ತೀನಿ ಯಾರಂತ?
ತೋರಿಸ್ಲಿ ಯಾರಂತ?
ನಾನ್ ತೋರ್ಸು, ಏನ್ ಯಾರ್ ನೀ?
ಹಾ, ಟೈಮ್ ಟೇಬಲ್ ಏನು ಇಷ್ಟೊತ್ತಿನ ರಾತ್ರಿ ಹೆಣ್ಮಕ್ಳು ಯಾಕೆ ಇಲ್ಲೇ ಯಾಕ?
ಯಾಕೆ ಇಲ್ಲಿ ಯಾಕಂದ್ರ ನಡ್ದಾಡ ಸಿಟಿ ಐತಿ, ನಾವ್ ಕೆಲಸ ಮಾಡಿ ಮನಿಗ್ ನಡ್ದೀವಿ. ಅದಕ್ಕೆ ಅದಕ್ಕೆ ಕೇಳಕ್ ನೀ ಯಾರು?
ತೋರ್ಸ್ಬಾ ಅಂಗಡಿ ಯಾವ್ದು ತೋರ್ಸ್ಬಾ ನೋಡೋಣ.
ನನಗ ಅಂಗಡಿ ಕೇಳ ತೋರ್ಸು ಬಂದ್ ಕೇಳಕ್ ನೀ ಯಾರು?
ಇಲ್ಲಿ ಒಬ್ಬೇಕೆ ಹಿಂತ ಇಲ್ಲಿ ಯಾಕೆ ನಿಂತಿ ಅಂತ ಕೇಳ್ತೀನಿ ನಾನು.
ಅರೆ ನಾವ್ ಮನಿಗ್ ನಡ್ದೀವಿ, ನಮ್ ಇಷ್ಟ ಅದು, ಗಾಡಿ ಸಿಕ್ಕಿಲ್ಲ ನಿಂತೀವಿ. ನೀ ಏನ್ ಬಂದ್ ಕೇಳಕತ್ತಿ? ಕತ್ಲಾಗ ಒಬ್ಬ ಹೆಣ್ಮಗ ಮಾಡಿ ಅನ್ಸಾಕತ್ತಿ ಏನ?
ಹಾ ಹಾ ಅಂಜಸಾಕತ್ತೀನಿ.
ಆ ನೋಡ್ತೇನ ಒಂದ್ ಕೈ ತೋರಿಸ್ಲೇನ?
ಹ್ಮ್ ಹಾ ಎಂತಾರ ಭಾಳ ಮಂದಿ ನೋಡ್ತೀನಿ ದಿನ ರಾತ್ರಿ ಇಲ್ಲಿ.
ದಿನ ರಾತ್ರಿ ನೋಡ್ತೀನಿ, ನಿನಗಿನ ಯಾರು ತೊಳ್ದಂಗ್ ಕಂಡಿಲ್ಲ.
ಹಾ
ನೀನು ತೊಗಲೆ ಸುಲ್ತೆ ನಡ್ದಿ.
ಕರ್ಲ ನಮ್ಮ ಹುಡುಗರಿಗೆ.
ಕರಿ ಹುಡುಗರು ಏನ್ ಮಾಡ್ತಾರ? ಕರಿ ಯಾವ ಬರ್ತಾರ ಬರ್ಲಿ.
ಅಲ್ಲ, ರಾತ್ರಿ ನಿಂತಿದ್ದೆ ಲೇಟು, ಮತ್ ನನಗ ಅವಾಜ್ ಮಾಡ್ತಿ.
ಅರೆ ನಮ್ ಹೊಟ್ಟಿ ಪಾಡೈತಿ, ನಾವ್ ರಾತ್ರಿ ಬಿ ನಿಂದಿರ್ತೇವ, ಹಗಲ್ ಬಿ ನಿಂದಿರ್ತೇವ, ಕೆಲ್ಸಕ್ ಬರ್ತೀವಿ, ಮನೆಗ್ ಹೋಗಕ್ ಲೇಟ್ ಆಗ್ತಾವ, ನಮಗೂ ಮನ್ಯಾಗ ಮಕ್ಳು ಮರಿ ಇರ್ತಾವ.
ಕರ್ಸ್ಲಿ ನನ್ನ ಹುಡುಗರಿಗೆ?
ಹುಡುಗರು ಬಂದ್ ಏನ್ ಮಾಡತಾರ? ಕರ್ಸು, ಒಬ್ಬೊಬ್ಬರಿಗೆ ಕಾಲಾಗ ಅದಾವಲ್ಲ.
ಕರ್ಸ್ಲಿ? ಹಾ
ಏನ ಹೆಣ್ಮಕ್ಳು ಕಮ್ಜೋರ್ ತಿಳ್ಕೊಂಡ್ ಹೋಗ್ಬ್ಯಾಡ್ರಿ, ಇಲ್ಲಿ ಬಸ್ ಸ್ಟ್ಯಾಂಡ್ ನಿಂತಾರ ಏನ ಮೂರು ಬಿಟ್ಟು ನಿಂದ್ರಲ್ಲ, ಹೊಟ್ಟಿ ಪಾಡ್ ಇರ್ತೈತಿ. ಹೋಗ್ ಬಾ ಶಾಣ ಐತಿ, ಕರ್ಕೊಂಡ್ ಬಾ ನಡೆ ನಡೆ ಹೋಗ.
ಕರ್ಕೊಂಡ್ ಬರ್ತೀನಿ ತಡಿ.
ಏನ ಒಬ್ರು ಹೆಣ್ಮಕ್ಳು ನಿಂದ್ರ ಬಾಗಿಲ್ಲ ಬಾಡ್ಯಾಗ ಒಳಗೆ ಇವ್ರ ನಾಟಕ ಮಾಡ್ಕೊತ ಬರ್ತಾರ ಬಸ್ ಸ್ಟ್ಯಾಂಡ್ದಾಗ.
ಹಾ ಬರ್ರಿ ಇಲ್ಲಿ ಜಲ್ದಿ, ಚೆನ್ನಮ್ಮ ಸರ್ಕಲ್ ಬರ್ರಿ, ಜಲ್ದಿ ಬರ್ರಿ. ಹಾ ಹಾ ಹುಡುಗರಿಗೆ ಫೋನ್ ಹಚ್ಚಿನ ಬರ್ತಾರೆ ಸದ್ಯ.
ಮತ್ತೆ ಅದಕ್ಕೆ ಬಂದೆ ನೀ ಇಲ್ಲಿಗೆ? ಲೇ ಏನಾರ ಹೊಟ್ಟಿಗೆ ಅನ್ನ ತಿಂತೇನೆ, ಸಗಣಿ ಗಿಗಣಿ ತಿಂತಿ ಹೆಣ್ಮಕ್ಳು ಬಲ್ಲಿ ಗಂಡ್ ಮಕ್ಳು ನೋಡ್ ಕಾಕ ಹೆಂಗ್ ಮಾತಾಡ್ಲಕತ್ತಾನ ಇವ, ಯಾರ ನಾನು
ಯಾಕೋ ಏನ್ ನಿಂದು?
ನೀ ಯಾರು?
ಹಾ, ಯಾರ ನನ್ನ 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 ಮಗಳು ಆಕೆ.
ಹಾ ಏನಾಯ್ತು, ಏನ್ ಮಾಡ್ರಿ ಈಗ ಇಬ್ರು ಕೂಡಿ?
ಹಾ ಹಾ
ಏನ್ ಮಾಡವ್ರ?
ಹಾ
ಅವ ಏಟ್ ಹೆಮ್ಮೆದಲ್ಲ ಹೇಳ್ದ ನೋಡು, ಯಾರೋ ಏನೋ ಗೊತ್ತಿಲ್ಲ, ನನ್ನ ಮಗಳ ಅಂದ.
ಆಕೆ ನನ್ನ ಮಗಳ. ನೀ ನಿಂದೇನು, ನಿಂದೇನ್ ಕೆಲಸ ಇಲ್ಲ?
ಹ್ಞೂ ಇಲ್ಲ, ನಾ ಯಾರಂತ ಕೇಳ್ತಾಳ, ಏನ್ ಮಾಡ್ತಿ ಮಾಡ.
ಇದು ಬಸ್ ಸ್ಟ್ಯಾಂಡ್ ಇದು. ಇದು ಹೆಣ್ಮಕ್ಳು ಅಂದ್ರು ಜಗನ.
ಹ್ಞೂ ಅದನ್ನ ಕೇಳಾಕ್ ಬಂದಿ ನಾನು, ಅವಾಜ್ ಮಾಡ್ತಾಳ.
ನಿನ್ ಏನ್ ನೀ ಏನ್ ಕೇಳ್ತೀವ? ಹಾ, ನೀ ಏನ್ ಕೇಳ್ತೀಯ?
ಏ ನೀ ಯಾಕೆ ಅವಾಜ್ ಮಾಡ್ತೀನಿ? ನಿನ್ಗೆ ತೋರಿಸ್ಲಿಲ್ಲ ಯಾರಂತ?
ನೀ ಹೆಣ್ಮಕ್ಳು ಕೇಳೋದೇನ್ ಕೆಲಸ ಅದ?
ಏ ದೋಸ್ತ ಏನಾತು ಏನಾತು? ಹುಡುಗರೆಲ್ಲ ಒಬ್ಬನ
ಬರಾತಾರ್ಗ ಫೋನ್ ಹಚ್ನು.
ಇವ್ರು ಚಪ್ಪಾರ್ನ ಆಟಗಳು ಕಾಕ ಇವ್ರು.
ಹೌದು,
ಆ ಚಪ್ಪಾರ್ನ ಆಟಗಳು ಹೆಂಗಸರು ಎಲ್ಲಿ ನಿಂದಿರ್ತಾರ, ಎಲ್ಲಿ ಎಲ್ಲಿ ಏನ್ ಮಾಡ್ತಾರ ಇವಕ್ಕ ಬುದ್ಧಿ ಇದ್ರ ಎಲ್ಲಿ
ಕೊಡೊಂದು ಕಪ್ಪಾಳಿಗೆ ಒಂದ.
ಏ
ಇವಕ್ಕ
ಈಗ ಬರಾತಾರ್ಗಪ್ಪ.
ಕರ್ಸವ್ರ ಕರ್ಸು. ಏ ಇವ ಬಾಳ್ ಮಾತಾಡತಾನ, ಇವನಿಗೆ ಇವನಿಗೆ ತೋರ್ಸು.
ಏ ಯಾರು ಕರ್ಸ? ಕರ್ಸು ಕರ್ಸು
ಕರ್ಸೋಗ.
ಬರಾತಾರ್ಗಪ್ಪ.
ಆ
ಕರ್ಸ. ಮುಕ್ಕುಳ್ ಮುಚ್ಕೊಂಡ್ ಹೋಗ್ಬೇಕನ್ನತ್ತೀರ, ಇಲ್ಲೇ ನಿಂದಿರ್ಬೇಕನ್ನತ್ತೀರ?
ಏ ಒಂದಿಟ ತಡ್ಕೋ, ಬರ್ತಾರ ತಡ್ಕೋ.
ಕರ್ಸು ಕರ್ಸು.
ಅಲ್ಲ ತಡಿ, ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಿಂತೀವಿ ನೋಡ, ನಮ್ಮ ತಂದೆ ಸರಿ ಮನುಷ್ಯ ನನ್ನ ಮಗಳು ಅಂತ ಹೇಳ್ದ ಎಟ್ ಹೆಮ್ಮೆದ ಮಾತ. ಇಂಥ ತಂದೆದಾರು ಮನೆಗೆ ಒಬ್ಬರು ಇದ್ರು ಕಡಿಮೆನೆ. ನಿಮ್ಮಂತ ಚಪ್ಪಾರಣ ಆಟಗಳು ಎಲ್ಲಾರು ಬಸ್ ಸ್ಟ್ಯಾಂಡ್ ಮೇಲೆ ನಿಂತ್ರ ಸಾಕು, ಬಂದ ನಿಂದಿರ್ತೀರಿ ಕೆಲವ್ರು. ಕಣ್ಣು ಬಿಟ್ಕೊಂಡ್ ನೋಡುದು, ಹೆಂಗಸರಿಗೆ ಮಾಡೋದು, ಇದು ಮಾಡೋದು.
ಏ ಅವ್ವ ಗೊತ್ತೈತಿ ಅವ ನಡಿ.
ಏನ್ ಗೊತ್ತಾಯ್ತು ಹೇಳ ನೋಡಿ. ಇಲ್ಲ ಕಾಲನ್ ಚಪ್ಪಲಿ ನಿನಗ ಆರ್ತಿನೇ ಮಾಡ್ತೀನಿ ಇದ್ರಲ್ಲೇ.
ನೋಡಿ ಎಲ್ಲಾರು ನೋಡಿರ್ತಾರ ಅಣ್ಣ.
ಆ ನಡ ಹೋಗ,
ಫೋನ್ ಹಚ್ಗಪ್ಪ, ಫೋನ್ ಹಚ್ಗಪ್ಪ, ಬರಾತಾರ.
ಹತ್ಕೋತ ಹೋಗ ನಡಿ ಫೋನ.
ಏ ಹೋಲಿ ಇವ್ರಿ ಇವನೇ ನೋಡೋಣ ಇವನಿಗೆ.
ಇವನು ಇವ್ನು ನೋಡ್ಕೊ ಇವನು.
ಅಕ್ಕಿ ಅಕ್ಕಿ ಅನ್ಬೇಡ, ಬಾಯ್ ತೋರ್ಸ್ಕೋತಿ ಸೀದಾ.
ಹಾ ಗೊತ್ತಾಯ್ತು ಗೊತ್ತಾಯ್ತು.
ಕೆಮ್ಮತ್ ಕೊಟ್ಟು ಮಾತಾಡು, ಮರದ ಕೊಟ್ಟು ಮರದ ತಗೋ.
ನನಗ್ ನೋ ನಂಗ್ ನೋಡೋದು ಗೊತ್ತೈತಿ. ಸುಮ್ಕ ಹಾದಿ ಹಿಡಿ.
ನೋಡ್ನ.
ಹಾ
ಹಾ, ಹಾದಿ ಹಿಡಿ ನೀನ್ ಸುಮ್ಕ.
ನೋಡ್ತೀನಿ
ಹಾ,
ತಗೋ ಕಾಕ ಒಂದ್ ಕೈ ಇವಕ. ಬಸ್ ಸ್ಟ್ಯಾಂಡ್ ನನ್ನ ಆಟಗಳು ಅದಕ್ಕೆರೆ
ಹೋಗೇ ಬಿಟ್ರಿ ಹೇಳು.
ಏನ್ ಮಾಡದ್ ಕಾಕ, ಹಿಂಗ್ ಕಾಡ್ತಾರ ನೋಡು ಬಸ್ ಸ್ಟ್ಯಾಂಡ್ ಮ್ಯಾಗ ಗಂಡ್ ಮಕ್ಕಳು ಸುಮ್ಮನೆ ಕುಂದ್ರಂಗಿಲ್ಲ.
ಯವ್ವ ನೀನು ಇನ್ನ ಯಾವ ಹೋಗ್ತೀನಿ ನಿನ್ನ?
ನಾ ಇಲ್ಲೇ ಬೆಳಗಾವ್ದಾಗ ಇರ್ತೀರಿ ಕಾಕ.
ಹ್ಞೂ, ಯಾವ್ದಾರು ಒಂದು ಬಸ್ ಸಿಕ್ಕ್ರೆ ಹೋಗು. ಇದು ಬಸ್ ಸ್ಟ್ಯಾಂಡ್ ಇದು ಹನ್ನೆರಡು ಮಂದಿ ಮಕ್ಳು ಇಲ್ಲಿ ಬರೋವ್ರು ಇಲ್ಲಿ ಕುಡ್ ಕುಡ್ದ ಅವ್ರ ಯಾವಾರೆಲ್ಲ ಸರಿ ಅನ್ಸೋದಿಲ್ಲ.
ಹಾ ಹಾ
ನೀನು ಒಬ್ಬಾಕಿ ಬರೋದು ಅಲ್ಲ ಅಲ್ಲ, ಯಾರನ್ನಾರು ಒಬ್ಬರನ್ನ ಜೋಡಿ ಮಾಡ್ಕೊಂಡ್ ಕೆಲ್ಸ ನೀನು ಹೋಗ್ಬಿಡ.
ಹೋಗ್ತೀನಿ ಕಾಕ, ಬಸ್ ಬರುವಲ್ದು ಅದಕ್ಕ ನಿಂತೀನಿ. ಆಟೋಕ
ಬಸ್ ಬರಲಿಲ್ಲ ಅಂತಂದ್ರೆ ಯಾವ್ದಾರು ಒಂದ ರಿಕ್ಷಾ ಗಿಕ್ಷಾ ಮಾಡ್ಕೊಂಡ್ ಕೆಲ್ಸ ನೀ ಹೋಗ್ಬಿಡವ.
ರಿಕ್ಷಾಕ ನೂರ್ ಎರಡ್ ನೂರ್ ರೂಪಾಯಿ ಕೇಳ್ತಾರ ಕಾಕ. ಚಂತನ ಮಾಡೋದು ಒಂದು ಮುನ್ನೂರು ಎರಡ್ ನೂರ್ ರೂಪಾಯಿದಾಗ ದುಡಿತೀವಿ, ಅದು ನೂರ್ ರೂಪಾಯಿ ಅದು ಆಟೋಕ ಬಡಿಬೇಕು.
ಹಾ,
ಅದಕ್ಕಂತ ಬಸ್ಸಿನ ಅದಕ್ಕೆ ಯಾಕತ್ತೀನಿ ಬಂದು ನೋಡು. ಆ ನಮ್ಮ ಚಡಾಸ್ತಾರ ಕಾಕ ಮನ್ಯಾಗ.
ಅದೊಂದು ಅದೊಂದು ನೂರು ರೂಪಾಯಿ ಹೋಗೋಲ್ತಕ್ಕ ಇನ್ನೊಂದ್ ಇನ್ನೊಂದ್ ದಿವಸ ಇನ್ನೊಂದು ದೌಟ ಹೋಗ್ಬಿಡು.
ಹಾ ಹೋಗ್ತೀನಿ ಕಾಕ, ನೀ ಬಿ ನಡಿಯಪ್ಪ ಅಂದ್ರ.
ಹಾ, ನಾನು ನಡೀತೇನೆ ಅವನ.
ದೋಸ್ತ ಹೋಗಿ ಒಂದ್ ನಾಲ್ಕು ಕ್ವಾಟ್ರ್ ಎಣ್ಣೆ ತಗೋ ನೀ ಮೊದಲ, ಒಂದ್ ಪ್ಯಾಕ್ ಸಿಗರೇಟ್ ತಗೋ, ತಗೊಂಡು ಹುಡುಗರು ಕರ್ಕೊಂಬ ಎಲ್ಲರಿಗೆ.
ಹಾ. ಹಾ. ಹಾ ತೋತ್ನ. ಹಾ. ಹಾ ಹಾ ಕರ್ಕೊಂಡ್.
ಹಾ ಅವ ಬಾಳ ಮಾತಾಡ್ತಾನೆ, ಇಲ್ಲೇ ಇರ್ತೀನಿ ನಾ, ಹೋಗು
ಹಾ ನೀ ಇಲ್ಲೇ ಇರ, ನಾ ಒಂದ್ ನಿಮಿಷ ಹೋಗಿ ಬಂದ್ಬಿಡ್ತೀನಿ.
ಪಟ್ಟಣ ಬಾ ಹೋಗು.
ಹಾ ಹಾ ಪಾಟ್.
ಬರ್ಲಿ ಹುಡುಗರು ಬರ್ಲಿ, ನಮ್ಮ ದೋಸ್ತರು ಮಾಡ್ತಾನ ಮಗ. ಅಲ್ಲ ಆಕಿ ಪರಿಚಯ ಇಲ್ಲ ಏನಿಲ್ಲ, ಆಕಿನ ಸಪೋರ್ಟಿಗೆ ಬಂದಾನೇವ, ಇವನಿಗೆ ಮಾಡ್ತೇನೆ ಮಗನಿಗೆ. ಬರ್ಲಿ ಮಗ, ಇಲ್ಲೇ ಬೇಕು ಯಾರ ಕೊಂಟಾಳಲ್ಲ ನೋಡೋಣ, ಇಲ್ಲೊಂದ್ ಚಾನ್ಸ್ ಏನ್ರ ಆಗತ್ತ. ಹಾ ಇಲ್ಲ ಹಾ ಹಾ ನೋಡಂಗ ಅನಸ್ತ ನೋಡಿ, ಏನಾತ ಈಗ?
ಯಾಕೋಪ ನೀ ಯಾಕ ಹಂಗ ನೋಡತ್ತಿ? ಹಂಗ್ಯಾಕ್ ಬಂದಿದ್ದಪ್ಪ ಹಿಂದ? ಏನ್ ನೋಡ್ತಿ ಮನೆ ಅಕ್ಕ ತಂಗಿ ಇಲ್ಲ ನಿನಗ?
ಇಲ್ಲ ಯಾರೂ ಇಲ್ಲ, ಅಕ್ಕ ತಂಗಿಯರ್ ಇಲ್ಲ ನಮಗ.
ಏನ್ ಯಾರು ಇಲ್ಲ? ಏನ್ ಇದ ಕೆಲಸ ಮಾಡ್ತಿದ್ದೆ ಬಸ್ ಸ್ಟ್ಯಾಂಡ್ ಒಳಗ್ ನಿಂತ?
ಹಾ
ಬಸ್ ಸ್ಟ್ಯಾಂಡ್ ಒಳಗ್ ನಿಂತ ಇದ ಕೆಲಸ ಮಾಡ್ತೀರಿ?
ನಾ ಏನ್ರ ಮಾಡ್ಲಿ, ನೀ ಏನ್ ಮಾಡಕತ್ತಿ ಇಲ್ಲಿ?
ನಾವ್ ಬಸ್ಸಿಗೆ ಹಾದಿ ಕಾತೇವಿ.
ಹಾ ಬಸ್ಸಿನ ಟೈಮ್ ಮುಗ್ದ, ಈಗ ಬಸ್ ಸಿಗಂಗಿಲ್ಲ ಈಗ.
ಬರ್ತಾವಲ್ಲ ನೀ ಹೇಳ್ತೇನೆ, ಬಸ್ ಹೇಳ್ತಾವ ನಮಗ.
ಈಗ ಅಲ್ಲೇ ಬೇಕು ಆವಾಜ್ ಮಾಡಿ ಕಳ್ಸಾಳ, ನೀನು ಆವಾಜ್ ಮಾಡಕತ್ತಿಲ್ಲ ಯಾಕ?
ಓ ಬಸ್ ಬರ್ತಾವ ಬರೋ ಟೈಮ್ದಾಗ ಇನ್ನೊಂದ್ ಹತ್ತು ನಿಮಿಷ ಆಮೇಲೆ ಬಸ್ ಬರ್ತೈತಿ. ನೀ ಯಾಕೆ ಹಿಂಗ್ ಬಂದ್ ನಿಂತಿ ನಮ್ ಹಿಂದ?
ಬೈಕ್ ಐತಿ ಬಿಡ್ಲಿ ಏನೋ ಇದು.
ಬ್ಯಾಡಪ್ಪ.
ಹಾ ಬಸ್ ಬರಂಗಿಲ್ಲ ಎಲ್ಲ.
ಯಾಕ ಕಾಲ ಚಪ್ಪಲ್ ಬೇಕಾಗ್ಯಾವ ನಿನಗ?
ಹಾ ಇಲ್ಲ ಅದಾವ ನನ್ನ ಕಡೆ.
ನಮ್ ಕಾಲಾಗು ಅದಾವ.
ಹ್ಞೂ ಏನ್ ಮಾಡ್ಲಿ ಈಗ ಇದ್ರ?
ಸೇಫ್ಟಿಗಂತ ಹಾಕೊಂಡ್ ಬಂದೇವಿ, ನಿಮ್ಮಂತವ್ರ್ ಕಾರ್ದಾರ ಅಂತ ಹೇಳಿ.
ಹಾ ಬಸ್ ಇಲ್ಲಿ ಬೈಕ್ ಐತಿ ಬಿಡ್ತೀನಿ, ಬರ್ತೀಯ ಮತ್ ಸುಮ್ ಹೊತ್ಕೊಂಡಲ್ಲ ಈಗ.
ಬ್ಯಾಡ ನಮಗ ರೊಕ್ಕ ಪರ್ಸನಲ್ ರೊಕ್ಕ ಸಿಗ್ತಾವ. ಬಸ್ ಬರ್ಲಿಲ್ಲ ಅಂದ್ರ ನೀ ನೀ ನನಗ್ ಬಿಡೋದ.
ಏ ನಡಿ ಪಟ್ಟಣ.
ಏನೋಪ್ಪ ಕತ್ಲಾ ನಿಲ್ಲಂಗಿಲ್ಲ ಏನ್ ಹೆಣ್ಮಕ್ಳು ನಿಮ್ಮಂತವ್ರು ಇದ್ದಿದ್ರೆ ಹೆಣ್ಮಕ್ಳು ಹೊರಗ್ ಬರ್ದಂಗ ಆಗೈತಿ ಈಗ.
ಈಗ ಏನ್ ಮಾಡ್ಲಿ? ನನ್ ನೂರೇ ಅಂತ ಹೇಳ್ಬಾರ್ದು ನೀನು.
ನಾ ಬರ್ದಿಲ್ಲಪ್ಪ, ಹೋಗ್ ನೀನ. ಏನ್ ಕತ್ಲಾಗ ಹೆಣ್ಮಕ್ಳಿದ್ರ ಬರೋದ ಏನ್ ನಿನ್ ಕೆಲ್ಸ?
ಸುಮ್ಮ ಬಂದಿ ಚಲೋ ಆವಾಜ್ ಮಾಡಬೇಡ, ಏನೋ ಹೊತ್ಕೊಂಡ್ ಹೋಗ್ತೀನಿ ನೋಡು ಮತ್ತೆ.
ಬರೋದಿಲ್ಲ ನೋಡ. ಯಾಕಪ್ಪ ಹೆಂಗ ಅನ್ಸಾಯ್ತಿ ನನಗ? ಹಾಕ್ತೇನೆ ನೋಡ ನಿಂತ್ರಲೆ.
ಇಂಥವ್ರು ಭಾಳ ಮಂದಿ ನೋಡ್ತೀನಿ ಹಾಕೋರ್ನ ದಿನ ಇಂಥ ಹಾಕ್ತಾರ, ಇಂಥವ್ರು ಭಾಳ ಮಂದಿ ನೋಡ್ತೀನಿ ನಾ.
ಹೋಗ್ತೇನೆ ಇಲ್ಲಿಂದ, ನಡಿ ಇಲ್ಲಿಂದ,
ಹೋಗಲ್ಲ, ಏನ್ ಮಾಡ್ತಿ ನೀನ್ ತಗೊಂಡ ಹೋಗೋಣ ಈಗ.
ಹೋಗಪ್ಪ ಇಲ್ಲಿಂದ. ನೋಡ್ದಾರ ನಾಲ್ಕು ಜನ ಏನ್ ತಿಳ್ಕೊತಾರ ನನ್ ಬಗ್ಗೆ ಏನ್ ತಿಳ್ಕೊತಾರ? ನಿನ್ಗೆ ಅರಿವು ಇಲ್ಲ, ನಿಮ್ ಮನೆ ಅಕ್ಕ ತಂಗಿ ಇಲ್ಲ.
ಮತ್ತೆ ಮತ್ತೆ ಇಂಥ ಟೈಮ್ನಾಗ ನೀನ್ ನಿಂತಿ ಯಾಕೆ ಬಸ್ ಸ್ಟ್ಯಾಂಡ್ನಾಗ ಇಲ್ಲಿ ಈಗ?
ನಾವ್ ಕೆಲ್ಸ ಮುಗಿಸ್ ಬಂದ್ ನಿಂತೇವೆ, ನಿನ್ ಜಾಗ ಇದೆ ಏನ್ ಕೊಂಡು ತಗೊಂಡಿ?
ಹ್ಞೂ, ಅಲ್ಲಿ ಬಿ ಕೆಲಸ ಮುಗಿಸಿ ಬಂದಳ, ನೀವೇ ಬಿ ಕೆಲ್ಸಕ್ಕೆ ಹೋಗಿ ಬಂದಿ.
ಹೌದು, ಎಲ್ಲ ಹೆಣ್ಮಕ್ಳು ಕೆಲ್ಸ ಮುಗಿಸ್ ಹೋಗೋ ಟೈಮ್ ಇದೆ, ನೀ ನಮ್ಮನ್ ಕೇಳ್ತಿ. ನಿಮ್ಮ ಅವ್ವ ಅಪ್ಪ ಅಕ್ಕ ತಂಗಿಯರು ಯಾರ ನಿಂತ್ರ ಹಿಂಗ ಹೋಗಿ ಕೇಳ್ತಿ?
ಸರಿ, ಆ ಹುಡುಗರು ಬರ್ಲಿ, ನಮ್ಮ ದೋಸ್ತರಿಗೆ ಫೋನ್ ಹಚ್ಚ ತಡಿ. ಅವ ಅವ
ಏ ಯಾವ ದೋಸ್ತ ಹೋಗ, ಚಿಕ್ಕವ್ರ ಮನೆ ಹೋಗ ಹೋಗ.
ಅಯ್ಯೋ ಬರ್ಲಿ ತಡಿ, ಬಂದಿಂದ ಅವಾಜ್ ಮಾಡ ಓಸರು ಕೂಡ ಹೊತ್ಕೊಂಡ್
ಹೊಟ್ಟಿಗೆ ಅನ್ನ ತಿಂತಾರೆ, ಏನ್ ತಿಂತಾರೆ? ಹೆಣ್ಮಕ್ಳು ನೋಡ್ರ ಓಡಾಡ್ ಬರ್ತಾರೆ.
ಅವ್ರು ಬಂದ್ರ ಸುಮ್ಮ ಎಲ್ಲ ಸುಮ್ಮ ದೊಡ್ಡದಾಗತ್ತ, ಸುಮ್ಮ ನಡಿ ಹೇಳಾಕತ್ತೀನಿ.
ಏನ್ ದೊಡ್ಡದಾಗತ್ತ? ಯಾವ ಬರ್ತಾನ ಬರ್ಲಿ ಹೋಗ್, ಜೋಕ್ಮಾರ್ ಕಟ್ಟಿದಾವ ಬರ್ತಾನ.
ಬರ್ಲ್ಯಾ? ಆಯ್ತು ತಗೋ.
ಅವ್ರ ಅಪ್ಪಗಳು ಹುಟ್ಟಿದ್ರ ಬರ್ತಾರ ಅವ್ರು.
ಅಲ್ಲೇ ಬೇಕು ನಿಂತಾಳ, ಆಕಿ ಹೋಗ್ಬೇಕು ನಿನಗೆ ಹೋಗ್ಬೇಕು ಮಾ. ಐತಿ ಇವತ್ತು ಮನಿ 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 ಕಾಣಂಗಿಲ್ಲ ಇಬ್ರು ಇವತ್ತು ನೀವು ಏನ?
ಅವ್ರ ಅಪ್ಪಗಳು ಹುಟ್ರ ಬರ್ತಾರ. ಹೋಗು ಶಾಣೆ ಹೋಗ್. ಯಾರ ಮನೆ ಕಾಣಂಗಿಲ್ಲ.
ಹಾ, ಆಕಿ ಹೋಗ್ಬೇಕು, ಅಲ್ಲೇ ಬೇಕು ನಿಂತಾಳ, ನೀವು ಹೋಗ್ಬೇಕು.
ನೀ ಕಾಣ್ತಿಲ್ಲ ನೋಡ ಜೋಕ್ಮಾರ, ನೀ ಕಾಣ್ತಿಲ್ಲ ನೋಡು ಮನಿ.
ಅಯ್ಯೋ ಯಾಕ ಭಾಳ ಅವಾಜ್ ಮಾಡಕತ್ತಿಲ್ಲ ಯಾಕೆ? ಬರ್ತಾ ನಮ್ ದೋಸ್ತರು ಬರ್ತಾರ, ಅವಾಗ ಅವಾಜ್ ಮಾಡಕಂತೀನಿ ನಿಂದು.
ಅಪ್ಪ ಯಾವ ದೋಸ್ತ ಬಂದ್ ಏನ್ ಮಾಡಂತಾರ ಮರ?
ಆಗ ಬಾ, ಆಗ ಬಂದ ಬಿಡ್ರಿ. ಏ ದೋಸ್ತರ ಅಬ್ಬ ಜಲ್ದಿ ಬರ್.
ಏ ಯಾಕೋ ಫೋನ್ ಹಚ್ಚಿದ್ಲ ಯಾಕ ಯಾರಿಗೆ?
ಈಗ ಆಕಿನ ನೋಡು, ಭಾಳ ಅವಾಜ್ ಮಾಡ್ತಾಳ ನೋಡು.
ಏ ಯಾಕ ಅವಾಜ್ ಯಾಕೆ ಮಾಡತ್ತೆ?
ಯಾಕ ನಿಂದೇನ ಅವಾಗ ನನಗ?
ಏ ಫೋನ್ ನಂಬರ್ ಇಸ್ಕೊಂಡ್ರೆ ದೋಸ್ತಿಕಿದ
ಏನ್ ಫೋನ್ ನಂಬರ್?
ಮೆಲ್ಲಕ ಮೆಲ್ಲಕ ಅವಾಜ್ ಮಾಡಬೇಡ, ನಮ್ಮ ಒಂದ್ ನಡೆಯಂಗಿಲ್ಲ ಅವಾಜ್.
ಒಂದ್ ಹುಡುಗಿ ಮೂರ್ ಮಂದಿ ಬಂದ್ ಮಾಡತ್ತ ನಾಚ್ ಬರಂಗಿಲ್ಲ. ಹೊಟ್ಟಿ ಅನ್ನ ತಿಂತಾರೆ, ಏನ್ ತಿಂತಾರ ನೀವ?
ಹಾ,
ಯಾರು ಅದನ್ನೇನ್ ಕೇಳ್ತೀನಿ? ಏ
ನೀ ಏನ್ ಕೇಳ್ತೀವ? ನಡಿಯ ಕಡೆ.
ಏಯ್
ಹೊಡಿಲೇ ಆಕಿ ನನ್ನ ಹೊಡಿತಾಳ ಹೊಡಿ ಆಕಿ.
ಅಲ್ಲೇ.
ಹೇಳು ಏನಾತು?
ಹೋದ್ಲಕ್ಕಿ ಈಗ ಅಲ್ಲೇ ಬೇಕು ನಿಂತಾಳ.
ಹಾ
ಮೊದಲು ಆಕಿನ ಕೂಡ ಆಕಿನ ಮಾತಾಡ್ಸಿ ಇಲ್ಲಿ ಬಂದಿದ್ದೆ.
ಹಾ
ಅಲ್ಲೇ ಬೇಕಾದಳ, ಈಗ ಬೇಕು ಹೋಗ್ಯಾಳ.
ಹಾ ಹಾ ಹಾ
ಇಬ್ರು ಅಲ್ಲೇ ಅದಾರ. ಹಿಂಗಾದ್ರೆ ಕೆಲಸ ಆಗಲ್ಲ. ಏ ನಿನಗೆ ಎಣ್ಣೆ ತೊಂಬಂದಿದ್ದೆ ತಂದಿಲ್ಲ ನೀನು?
ಏ ಫೋನ್ ಬರಾಕ
ಏನ್ ತೊಗೊಂಬರ್ತಿ? ಹೋ ತೊಂಬ ಪಟ್ಟಣ.
ಬರೀ ಇದ ಆತಲ್ಲೇ ಹೊಗಲೇ.
ನಮ್ಮ ಹಂಗ ಎಣ್ಣೆ ಹೊಡಿಲ್ಲ ಅಂತ ಮಾತು ಬರಂಗಿಲ್ಲ ಏನಿಲ್ಲ.
ಅಲ್ಲೋ ಏನು ಆಕೆ ಏನು ನನ್ನ ಬಡ್ದು ಹೋದಳ ಆಕಿ
ಬ ಅಯ್ಯೋ ಬಡಿಲ್ ತಡಿ, ಸುಮ್ ಕುಂದ್ರ ನೀ. ಎಣ್ಣೆ ತರ್ಲ ರಾಮ, ಎಣ್ಣೆ ತೊಗೊಂಬರ್ಲಿ, ಎಣ್ಣೆ ತಂದಿದ್ ಮಾಡೋಣ ಅವ್ರಿಗೆ.
ನೋಡ್ಲೆ ಆಕಿನ ಅಡ್ರೆಸ್ ತಪ್ಪ, ಆಕಿನ ಎಬ್ಸೇ ಬಿಡುನು, ಬಿಡುದ ಬೇಡ.
ಆ ಏ ಇನ್ನೂ ಬೇಕಾದಳ ಆಕಿನ್ ನೋಡಿಲ್ಲ ಇನ್ನ.
ಹಿಂಗವು ಐಡ್ಲ ಮತ್ತೆ ಬಾಲ ಮತ್ತೆ ಇಲ್ಲೇ ನಿಂತ ಏನ್ ಮಾಡ್ತಿ?
ಆ, ಅಲ್ಲೇ ನಿಂತಾಳ. ಏ
ಬಾ ಹೋಗೋಣ ಬಾ ನೋಡ್.
ತಡಿ ತಡಿ, ಎಣ್ಣೆ ಬೇಕು ನಮ್ಗೆ, ಹಂಗ ಮಾತ್ ಬರಲ್ಲ, ಧೈರ್ಯ ಬೇಕಿಲ್ಲ.
ಹಾ ಹೋಗ್ಯಾರ ಫೋನ್ ಹಚ್ಚ ಅವ ಏನ್ ಅಲ್ಲೇ ಹೋಗಿ ಬಾರ್ನ ಕೊಂಡಿರ್ತಾನ ಪಾರ್ಸಲ್ ತಗೊಂಬ ಅಂದ್ರ ಫೋನ್ ಹಚ್ಚ ಫೋನ್ ಹಚ್ಚ.
ಆಗಲೇ ಹೇಳಿ ತೊಗೊಂಬ, ಮತ್ತೆ ಹಂಗೆ ಬಂದ್ ನನ್ ಕೈ ಬೀಸ್ಕೊಂತ ಹೋಗ್ಯಾನ್ ತಡಿ, ತೊಗೊಂಬರ್ಲಿ ಅವ್ರು. ಛೆ ದೋಸ್ತ, ಇವು ಏನ್ ರಾಮೇ ಎಣ್ಣೆ ತರಕ್ ಹೋದ ಇನ್ನ ಬರ್ಲಿಲ್ಲ ಅವನವನ.
ಅಲ್ಲಿ ಹೋಗಿ ಕುಡ್ಕೋತ ಕೂತ ಆಮೇಲೆ ನೀ ಚಲೋ ಕೈಸ್ ಬಾ ಸುಮ್ ನೀನ ಹೋಗುದಿತ್ತು ಮಾರಾಯ.
ಛೆ ಅವನವನ ಬಸ್ ಬಂದ್ರ ಹೋಗ್ತಾರ ಈಗ ಅವ್ರು. ಹಾ, ನಮಗ ಆವಾಜ್ ಮಾಡಿ ಹೊಡೆದಾರ ಅವ್ರು. ನಿನಗ ನಿನಗ ಆಕಿ ಹೊಡೆದಾಳ, ನನಗೂ ಆಕಿ ಮೊದಲು ಬೇಕು ಹೊಡೆದಾಳ ನನಗ.
ಅಲ್ಲೋ ನನ್ನ
ಅವ್ರಿಬ್ರಿಗೆ ಇವತ್ತು ಹಂಗ ಕಳ್ಸ್ಬಾರ್ದು ಮನಿಗೆ.
ನನ್ನ ಹೊಡೆದು ಓಡಿ ಹೋದ್ಲಕ್ಕೆ ಹಿಡ್ಕೋತೀನಿ ನಾ ಪಟ್ನ ಹೋದ್ಲಕ್ಕೆ.
ನಮಗ ಸೇರೆ ಇರ್ಲಾರ್ದ ನಡೆಯಂಗಿಲ್ಲ.
ಫೋನ್ ಹಚ್ಚೋಪ ಬರ್ತಾನ ನೋಡೋಣ, ಫೋನಾರ ಹಚ್ಚ ನೀ ಮತ್ತ.
ಒಂದ್ ಕೆಲಸ ಮಾಡೋಣ, ಆ ಹೂಸುಳ ಸೇರೆ ತರತಲ್ಲಿ ಲೇಟ್ ಆಗತ್ತಾ ನಡಿ, ಅದ್ ಏನಂದ್ ನೋಡೇ ಬಿಡೋಣ ಒಂದ್ ಕೈ ಏನಾಗತ್ತ ಅಲ್ಲಿ ಇವತ್ತು.
ಹಾ ಹಾ
ನಡಿ ನಡಿ ನಡಿ.
ನಡಿ ಹೇಳಂಗಾರ ಮತ್ತ ಇಲ್ಲೇ ಕೂತೇನು ನಾವು ಹೋದವ.
ಏ ಅಕ್ಕ, ಅಲ್ಲಿ ಇಬ್ರು ಹುಡುಗರು ಭಾಳ ಕಾಡತಾರ, ನಿಲ್ಲಕ ಕೊಡುವಾರ ಒಟ್ಟ.
ಯವ್ವ ಅವ್ರ ಹೆಣ ಎತ್ತಲಿ ನನ್ನ ಆಟಗಳು ನನಗೂ ಬಂದ್ ಕಾಡ್ ಹೋಗವ ಯವ್ವ, ಕುಡ್ದಾವ ಈ ಟೈಮ್ದಾಗ ಬಸ್ನು ಒಂದು ಬರವಲ್ಲು, ನೀ ಎಲ್ಲಿ ಹೋಗ್ಬೇಕು?
ಬಸ್ಸ ಬರ್ ನಾ ಇಲ್ಲೇ ವಡ್ಗಾಂಕ್ ಹೋಗ್ಬೇಕಕ್ಕ, ಬಸ್ಸ ಬರ್ವಾಲು.
ಯವ್ವ ಇಬ್ರು ಜೋಡಾಗ ನಿಂದ್ರನ್ ಗಪ್ಪ ಯವ್ವ. ಆಟಗಳು ಏನು ಬಸ್ ಸ್ಟ್ಯಾಂಡ್ದಾಗ ಹೆಣ್ಮಕ್ಳು ನಿಂದ್ರಲದಂತ ಬಾಗ್ ತಂದು ಬಿಟ್ಟಾರ, ಬರೇ ಚುಡಾಸ್ತಾರ. ತಮ್ಮ ಮನ್ಯಾನ ಹೆಣ್ಮಕ್ಳು ಎಲ್ಲಿ ಹೋಗಿರ್ತಾರೋ, ಇವ್ರು ಬಂದ್ ಇನ್ನೊಬ್ರ ಹೆಣ್ಮಕ್ಳು ಚುಡಾಸ್ತಾರ. ಏನ್ ಅನ್ನಾಕತ್ತಾರ ಈಗ ನಿನಗ?
ಕೈ ಜಗ್ಯಾಡತಾರ, ನಂಗ್ ಗಾಡಿ ಮ್ಯಾಗ ಕುಂದ್ರ ಗಾಡಿ ಮ್ಯಾಗ ಕುಂದ್ರ ಅನ್ನತಾರಕ್ಕ ಅವ್ರು. ನಂಗ ನಾ ದುಗುಸಿ ಓಡಿ ಬಂದೇನಕ್ಕ ಈಗ.
ನೋಡಿ ಏನ್ ಮಾಡ್ತಿ, ನಮ್ಮನ್ ಮಾಡ್ತಾರ ಯಾರು ಇಲ್ಲ ಕರೆ ಹೆಣ್ಮಕ್ಳಿಗೆ ನಮ್ಮನ ಒಯ್ಯೋದು, ಎಲ್ಲಿ ಸ್ವಲ್ಪ ಮನ್ಸಿಗೆ ಬಂದಂಗ ಏನ್ರ ಮಾಡೋದು. ಯವ್ವ ಈ ಕಡೆ ಬರಂಗವ ಅಂತೀನಿ, ಬಸ್ ಒಂದ್ ಬರವಲ್ದವ ಬರತಾರಂದಿ.
ಈ ಕಡೆ ಬರಾತಾರಕ್ಕ ಅವ್ರು.
ಈಗ ನನಗೂ ಚಡ ಚಡ ಹೋಗ್ಯಾರ, ಒಬ್ಬ ಕಾಕ ಬಂದು ಬೈದು ನಾನು ಹೊಡೆದಿನ ಒಬ್ಬನಿಗೆ ಓಡ್ ಹೋಗ್ಯಾರ.
ಹಾ, ಬರಾತಾರ.
ಯವ್ವ ಇಬ್ರು ಬಂದಿದ್ರು ನಾನು ಬಲ್ಲಿ ಬಿ.
ಬಸ್ಸ ಬರ್ವಾಲಕ್ಕ ಇವತ್ತನ.
ಯವ್ವ ಏನ್ ಕರ್ಮ ಯವ್ವ, ಈಗಿನ ಕಾಲದಾಗ ಹೆಣ್ಮಕ್ಳು ಬಸ್ ಸ್ಟ್ಯಾಂಡ್ದಾಗ ನಿಂದ್ರಾಕು ಕಾಳಾಗಿ ಬಿಟ್ಟದ ನೋಡಿ ಜೀವ. ಈ ರಿಕ್ಷಾಕರ ಹೋಗ್ಬೇಕಾದ್ರ ರೊಕ್ಕ ಹೆಚ್ಚಿಗೆ ಬರ್ತಾವ, ಅವ್ರಿಗಾರ ಏನ್ ಅನ್ನೋದೈತಿ, ಎಲ್ಲ ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚಿಗೆ ಹಾಕೊಂತದ. ನಾವು ಕಷ್ಟಪಟ್ಟ ಜ- ದಿನ ಸಿಗದ ಎರಡ್ನೂರ್ ಮುನ್ನೂರ, ಇನ್ ಅದಕ್ಕೆಲ್ಲ ಕೊಟ್ಟು ಹೋಗೋದು ಬಸ್ಸಿಗೆ ನಿಂದಿರ್ತೇವೆ. ಇಲ್ಲಿ ನಿಂತ್ರಿ ಹುಚ್ಚನ ಆಟಗಳು ಇದ್ರ ಕಾಟ ಸರಿ ಕುಡ್ದು ಬಂದು ಇನ್ನೊಬ್ರು ಹೆಣ್ಮಕ್ಳು ಚಡಾಸ್ತಾರ ಬಾಡ್ಯಾಗಳು.
ಹೌದಕ್ಕ, ನಂಗೂ ಹೆದರ್ಕೆ ಬರಾತೈತಿ.
ಬಾರವ ಈ ಕಡೆ ನಿಂದ್ರು ನಂತ ಬಾ, ಯಾವಾರ ಬಸ್ ಬರ್ನ ಹೋಗೋಣಂತ. ನೀ ಎಲ್ತನ ಹೋಗ್ತಿ?
ನಾ ಆ ಕಡೆ ವಡ್ಗಾಂಕ್ ಹೋಗ್ಬೇಕಕ್ಕ.
ನಾ ಇಲ್ಲೇ ಹೋಗ್ಬೇಕವ, ಇಲ್ಲಿ ಚೆನ್ನಮ್ಮ ಸರ್ಕಲ್ಕ ಸಾಕಿದೇವ್ ಗಾಡಿ ಒಂದ್ ಸಿಗುವಲ್ದು. ಮಾಡ್ದೆ ಹೊಟ್ಟೆ ಬೆಂಕಿ ಹಚ್ಚಲಿ ನನ್ನ ಆಟಗಳು ಕಾಟ ಬೇಕಾಗ್ತದ ಬಸ್ ಸ್ಟ್ಯಾಂಡ್ದಾಗ.
ಅಕ್ಕ ಬಂದ್ರ ಅವ್ರು.
ಹಾ, ಬಂದ್ರಿ ಏನಾತ ಈಗ?
ಏ ಯಾಕ್ರೋ ಏನ್ ಅನ್ಕತ್ತದ ನಿಮಗೆ? ಹೆಣ್ಮಕ್ಳು ನೋಡ್ಯಾರು ಮುಖ ಕಡಾತವ ಸಣ್ಣಗೆ ಹೋಗಲ್ ಮಗ.
ಹಾ,
ಆ ಹುಡುಗಿದ್ರು ಹೋಗಿ ಕಾಡಕತ್ತಿರತ್ತ, ಒಂದ್ ಹೆಣ್ಮಕ್ಳು ತಿರ್ಗಾಡ್ಬಾರ್ದು ಏನಿಲ್ಲ, ಬಸ್ ಸ್ಟ್ಯಾಂಡ್ ಮ್ಯಾಗ ನಿಂದಿರ್ಬಾರ್ದು ನಾವು.
ನಿಂದ್ರಬಾರ್ದು, ಟೈಮ್ ಇಲ್ಲದ ನಿಂದ್ರ ಟೈಮ್ ಅಲ್ಲಿದೆ ನಿಮ್ದು.
ಇದು ಎಲ್ಲ ಕೇಳಕ್ ನೀವ್ ಯಾರ ಅಂತ ನಮಗ? ನೀವ್ ಯಾರ? ನೀವ್ ಯಾರ?
ಆ
ನಮ್ ಮನ್ಯಾಗ ನಾವೆಲ್ಲ ನಮಗ್ ನಮ್ ಫ್ಯಾಮಿಲಿ ಗೊತ್ತಿದ್ದ ನಾವ್ ಕೆಲ್ಸಕ್ ಬರ್ತೇವೆ, ಏನ ನಿಮ್ಮಂತವ್ರ ಹಚ್ಚಿ ಕೆಲ್ಸಕ್ ಬರ್ತೇವಿ ಇಲ್ಲಿ ನಾವು?
ಹಚ್ಚ ನಿಮ್ ಫ್ಯಾಮಿಲಿ ಮನ್ಯಾಗ ಯಾರು ಫೋನ್ ಹಚ್ಚಾರ ಅವ್ರಿಗೆ, ಫೋನ್ ಹಚ್ಚವ್ರಿಗೆ ಮಾತಾಡತ್ತೇನೆ ಈಗ.
ಯಾಕೆ ಅವ್ರಿಗೆ ಫೋನ್ ಹಚ್ಚಮ್ ನಾವು? ಹಚ್ಚಂಗಿಲ್ಲ, ನಾವ್ ಹೇಳೇ ಬಂದಿರ್ತೇವೆ ನಮ್ಮ ಫ್ಯಾಮಿಲಿಗೆ, ಸುಮ್ಮ ಹಂಗ ಬರಂಗಿಲ್ಲ, ರೋಡ್ ಮ್ಯಾಗ ನಿಂದ್ರಾಕ್ ಬಂದಿಲ್ಲ ನಾವ್ ಇಲ್ಲಿ ಕೆಲ್ಸಕ್ ಬಂದೀವಿ.
ಅಲ್ಲ ಅಕ್ಕ, ಇವ್ ಫೋನ್ ಹಚ್ಚಿ ಕರೆ ಕಳ್ಸತಾನ, ಎಲ್ಲಾರ್ಗು ದೊಡ್ಡ ಧಮಕಿ ಹಾಕಿ ಮಾತಾಡತಾನ ನೀವು.
ಬರ್ತಾರ ಬರ್ಲಿ.
ಏನ್ ಮಾಡ್ತಾರ?
ಏ ನೀ ಬಡದು ಓಡಿ ಬರ್ತೀಯ?
ಏ ಏನು ನಿಂದ?
ಏಯ್
ಬಡದು ಓಡಿ ಬರ್ತಿ?
ಇನ್ನೊಂದ್ ಕೊಡ್ತೇನೆ ನೋಡಿ ನಿನಗ.
ಕೊಡು ಕೊಡು.
ಏಯ್ ಹಿಂಗಾದ್ರ ಮಾಡಲ್ಲ ಇವನಿಗೆ. ನೀ ಹಿಡಿ. ಏನ್ರ
ಏನು? ಏ ಅಂಗಿ ಬಿಡ, ಅಂಗಿ ಬಿಡ, ಅಂಗಿ ಬಿಡ, ಬಿಡ್ತಿಲ್ಲ ಅಂಗಿ,
ಯಾಕ ಯಾಕ ಏನ ಏನಿಂದ ಏನಿಂದ ಬಿಡ, ನೀ ಬಿಡ್ತಿಲ್ಲ,
ನಮ್ರೆ ಬಿಡುನಿ.
ಅಂಗಿ ಬಿಡ, ಬಿಡ, ಅಂಗಿ ಬಿಡ.
ಕೈ ಬಿಡ್ತಿಲ್ಲ.
ನೀ ಯಾವಕ್ಕೇನು?
ನಿನಗೇನ್ ಅನ್ಸತೈತಿ? ನಿನಗೇನ್ ಅನ್ಸತೈತು?
ಅಂಗಿ ಬಿಡ, ಅಂಗಿ ಬಿಡ, ಅಂಗಿ ಬಿಡ.
ನಿನಗೇನ್ ಅನ್ಸತೈತು?
ಏ
ಬಿಡ್.
ಏ ಆಯ್ತು ಬಿಡ, ನಡೆ ನೀ ಬಿಡತ್ತ ನಡೆ.
ದೂರ್ ದೂರ್ ದೂರ್
ನೀವು ದೂರ
ಏನ್ ದೂರ?
ನಿಂತ್ ಮಾತಾಡ್ರಿ.
ನಡೆ, ಬಿಡ್ರಿ.
ನೀವ್ ಬಂದಾರ ನಾವ್ ಬಂದೇವ್ ನಿಮ್ ಕಡೆ. ಹೋಗ್ರಿ.
ಚಪ್ಪಲ್ ಏನ್ ಬಿಡ್ತಾರ ಬಾಡ್ಯಾಗಳು.
ಬಡದ್ ಮಾತ್ ಕೈ ಮಾಡತ್ತಾಳ.
ಏ ನೀವ್ ಹೋತ್ರ ಇಲ್ಲಿಗ? ಏಯ್ ಆ ಪೊಲೀಸರು ಜರ ಏನ್ ಫೋನ್ ಹಚ್ಚದ, ಅವ್ರ ಏನ್ ಮಾಡ್ತಾರ? ಅವ್ರ ಜರ ಇವ್ರಿಗೆ ನರ ತೆಗೆದಿದ್ರು ಇವ್ರು ಹೆಣ್ಮಕ್ಳು ಕಾಡಂಗಿಲ್ಲ, ಅವ್ರ ಏನ್ ಮಾಡ್ತಾರ?
ಹಚ್ಚ ಫೋನ್ ಹಚ್ಚ, ಯಾರಿಗೆ ಕರ್ಸಿ ಕರಸ್ರಿ ಸಾತಿ.
ಮೊದಲ ನಿಮ್ ಮನಿ ಹೆಣ್ಮಕ್ಳು ವಿಚಾರ ಮಾಡ್ರಿ, ಇನ್ನೊಬ್ರ ಮನಿ ಹೆಣ್ಮಕ್ಳು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಅವ್ರ ಹೊಟ್ಟೆ ಪಾಡ್ ಇರ್ತೈತಿ ಏನ. ನೀವು ಇಲ್ಲಿ ನಿಂತು ಮಂದಿ ಹೆಣ್ಮಕ್ಳು ಚಡಸಕತ್ತೀರಿ, ಅಲ್ಲಿ ಮನ್ಯಾಗ ನಿಮ್ ಹೆಣ್ಮಕ್ಳು ಏನ್ ಮಾಡಕತ್ತಾರ ನಿಮ್ಗೆ ಗೊತ್ತಿಲ್ಲ. ಮೊದಲು ಇದು ಜರ ತಲ್ಯಾಗ ಇಟ್ಕೊಂಡು ಒಬ್ರು ಹೆಣ್ಮಕ್ಳು ಕಾಡ್ಸೋದ್ ಕಲೀರಿ ಬಸ್ ಸ್ಟ್ಯಾಂಡ್ದಾಗ. ಏನ ನಿಮ್ಮ ತಲಿ ತಲೆಗೇನು ಬುಸ್ತಾಗಿತ್ತು ತುಂಬ್ಕೊಂಡ್ರೆ ಹೊಟ್ಟೆಗೆ ಅನ್ನ ತಿಂತೀರ, ಬೇರೆ ಏನಾರ ತಿಂತೀರ ಅಂತೀನ. ಆ ರಾತ್ರಿ ಹೊತ್ತ ಹೆಣ್ಮಕ್ಳು ನಿಂದಿರ್ತಾರ, ಹೋಗ್ತಾರ. ನಿಮ್ಮಂತ ಗಂಡ ಮಕ್ಕಳು ಯಾರ ಏನಾದ್ರು ತಿಳಿಯಾರ್ದವ್ರ ಏನಾರ ಮಾಡ್ತಾರ ಬಂದು ಬೈಯೋದ್ ಬಿಟ್ಟು ನಿಮ್ಮಂತ ತಿಳಿಯೋರ ಹೆಂಗ್ ಮಾಡಿದ್ರೆ ನಿಮ್ ತಿಳಿಯಾರ್ದವ್ರ ಏನ್ ಮಾಡ್ಬಾರ್ದು? ಹೆಣ್ಮಕ್ಳು ಚಡಾಸ್ತೀರಿ ಬಾಡಗೊಡ್ರ ನೀವು. ಸ್ವಲ್ಪ ಏನಾದ್ರು ಹೆಣ್ಮಕ್ಳದ್ ವಿಚಾರ ಬಿಟ್ರು ನಿಮ್ ಮನೆ ಹೆಣ್ಮಕ್ಳದ್ ವಿಚಾರ ಮಾಡ್ರಿ. ನಿಮ್ ಹೊಟ್ಟಿಲ ಬಿ ಹೆಣ್ಣ ಗಂಡ ಹುಟ್ಟಿರ್ತಾವ, ಹೆಣ್ಣಿನ ವಿಚಾರ ಮಾಡ್ರಿ ಫಸ್ಟ್. ಆ ಹೆಣ್ಣಿಗೆ ಎಷ್ಟ್ ಗೌರವ ಕೊಡ್ತೀರಿ ನೋಡ ಅటు ಚಲೋ. ಹೆಣ್ಣಿಗೆ ಗೌರವ ಕೊಡ್ಲಿಲ್ಲ ನಾ ನೀವು ಯಾವತ್ತೂ ಬರ್ಬಾರ್ದಾಗ ಹೋಗ್ತೀರಿ. ಮಾರಾಯ ಇದ್ರ ಕೂಡ ಮಾತಾಡ್ತೀರಿ ನೋಡ್ಕೋತಾರ ಹೋಗೋಣ.
ದೋಸ್ತ
ಹೇಳಪ್ಪ, ಏನಾತು?
ದಾ ಒಂದ್ ಸೆಕೆಂಡ್, ಒಂದ್ ಸ್ವಲ್ಪ ಕುಂದ್ರಂಬ ಇಲ್ಲ.
ಏ ಇಲ್ಲೇ ಹೇಳ, ಏನ್ ಕುಂಡ್ರವ?
ಇಲ್ಲ.
ಮಂಗಳಾರತಿ ಆತ್ಲ ಮತ್ತೇನ?
ಮಂಗಳವಾರದೆಲ್ಲ.
ಹಾ ಹೇಳ.
ನಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಒಂದ್ ಸೆಕೆಂಡ್ ವಿಚಾರ ಮಾಡ್ಲಿಲ್ಲ ನಾವು.
ಮಾಡ್ಲಿಲ್ಲ, ನಮ್ದು ತಪ್ಪಾತು, ಕಾಡಿಸ್ಬಾರ್ದು. ಯಾಕಂದ್ರ ಈಗ ನಮ್ಮ ಮನ್ಯಾಗ ಹೆಣ್ಮಕ್ಳು ಕಾಡಿಸ್ತಾರ.
ಹಾ, ನಮ್ಮ ಮನೆ ಹೆಣ್ಮಗಳನ್ನ ಅಲ್ಲಿ ಮನ್ಯಾಗ ಬಿಟ್ಟು ನಾವ್ ಇಲ್ಲಿ ಇನ್ನೊಬ್ಬರ ಹೆಣ್ಮಗಳಿಗೆ ಕಾಡಾಕತ್ತೀವಿ.
ನಾವೀಗ
ಅಲ್ಲಿ ನಮ್ಮ ಮನೆ ಹೆಣ್ಮಗಳ ಬಗ್ಗೆ ಯಾರು ಕಾಡಿಸ್ತಾರೋ ಏನೋ ವಿಚಾರ ಮಾಡ್ಲಿಲ್ಲ ಒಂದ್ ಸೆಕೆಂಡ್ ನಾವು.
ನೀ ಹೇಳೋದು ಖರೆ ಐತು. ಯಾಕಂದ್ರ ಅವ್ರ ಮನಸ್ಸಿಗೆ ನಾವು ನೋವು ಮಾಡಿದ್ವಿ ಅಂದ್ರ ನಮ್ಮ ಮನಿ ಹೆಣ್ಣು ಮಕ್ಕಳಿಗೆ ಮನಸ್ಸಿಗೆ ನೋವು ಮಾಡೋರು ಬೇರೆದವ್ರು ಇರ್ತಾರ.
ತಪ್ಪಾಯ್ತು. ಕರೆ ಐತಿ. ಪಾಪ ಅವ್ರಿಗೆ ಕ್ಷಮೆ ಕೇಳೋಣ, ತಪ್ಪಾಗೈತೆ ಅಂತ ಕರಿ ಅವ್ರಿಗೆ.
ಹೇಳೋಣಪ್ಪ, ಯಾಕಂದ್ರ ಈಗ ಒಬ್ಬರಿಗೆ ನಾವು ನೋವು ಮಾಡಿದ್ವಿ ಅಂದ್ರ ದೇವ್ರು.
ಕರಿ ಕರಿ ಆಕಗಳು ಕರಿ.
ಅಕ್ಕ ಬರ್ರಿ ಇಲ್ಲಿ ಸ್ವಲ್ಪ.
ಮತ್ತೆ ಅದಕ್ಕೆ ಕರಾಕತ್ತೀರಪ್ಪ, ಹೋಗ್ತೀವಿ ಹಂಗ್ ಕರ್ಕೊಂಡು ನೋಡ್ಕೋತಾರೆ ನಿಮ್ಮಂತರ ಕಾಟಿದಿಂದ.
ಇಲ್ಲ ಕಲ್ತವ್ರಿ, ನಮಗೂ ಗೊತ್ತಾಗ್ಲಿಲ್ಲ
ಯಾಕಂದ್ರೆ ನಮ್ಮ ಮನೆ ಹೆಣ್ಮಗಳು.
ಬುದ್ಧಿ ಕಲ್ತಿರೋ ಇಲ್ಲ ನಮಗ್ ಗೊತ್ತಿಲ್ಲ. ಏನ ನಿಮ್ ಮನೆ ಹೆಣ್ಮಕ್ಳು ಅಷ್ಟೇ, ಇನ್ನೊಬ್ರ ಮನೆ ಹೆಣ್ಮಕ್ಳು ಅಷ್ಟೇ. ಸ್ವಲ್ಪ ಮಾತಾಡೋದಕ್ಕ ಒಂದು ಲಿಮಿಟ್ ಬೇಕು. ಅಲ್ಲ ನಾವು ಈಗ ನೋಡು ಕೆಲ್ಸದ ಹೆಣ್ಮಕ್ಳು ನೋಡಿ ಎಷ್ಟು ಮಂದಿ ಹೋಗ್ತಾರ ರೋಡ್ ಹಿಡಿದು. ಅವ್ರ ಸನಿ ಮನಿ ಇದ್ದವ್ರು ಹೋಗ್ತಾರ, ನಾವು ದೂರ ಇದ್ದವ್ರು ಏನ್ ಮಾಡ್ಬೇಕು? ನಾವ್ ಇಲ್ಲಿ ನಿಂದಿರ್ಬೇಕ ಕತ್ತಲಾಗ ಬಂದು. ಕತ್ತಲಾಗ ನಿಂತಾರಂದ್ರ ಹೆಣ್ಮಕ್ಳು ಏನ್ ಮೂರು ಬಿಟ್ಟು ನಿಂತಿರ್ತಾರ?
ಇಲ್ಲ ಅಕ್ಕ, ಗೊತ್ತಾಗ್ಲಿಲ್ಲ ತಗೋ ಅಕ್ಕ, ನಾವು ಹಂಗ ಕಾಡ್ಸಿದ್ದು. ಇಲ್ಲ ನಮಗೂ
ತಪ್ಪಾಯ್ತಕ್ಕ ನಮ್ಮಿಂದ, ಕ್ಷಮಿಸ್ರಿ.
ವಿಚಾರ ಮಾಡಿ ಕಾಡಸ್ರಿ.
ಏನಪ್ಪಾ ಹಿಂಗ ಹೆಣ್ಮಕ್ಳಿಗೆ ಬೆಲೆ ಇಲ್ದಂಗ ಆಗ್ಬಿಟ್ಟೈತಿ. ಹಗಲೊತ್ತುನು ಹಂಗ, ರಾತ್ರಿ ಹೊತ್ತುನು ಹಂಗ ಅಂದ್ರ ಹೆಣ್ಮಕ್ಳು ಇಲ್ದೇನು ಗಂಡ ಮಕ್ಳು ಎಲ್ಲಿದು ಏನ್ ಸುದ್ದಿ? ಹೆಣ್ಣಿಲಿಂತ್ರ ಎಲ್ಲಾ ಬೆಳಕ, ಹೆಣ್ಣಿಲಿಂತ್ರ ಎಲ್ಲಾ ಗೌರವ ಇರ್ತದ. ಅದು ಮರ್ತು ಬಿಟ್ಟು ಒಬ್ರು ಹೆಣ್ಮಕ್ಳಿಗೆ ಕಾಡಿಸ್ತಿರಲ್ಲ, ಇದು ಚಲೋದಲ್ಲ ನೋಡ್ರಿ, ತಿಳ್ಕೊಂಡ್ ನೋಡ್ರಿ, ಚಲೋ ಅಲ್ಲ. ಹೆಣ್ಮಕ್ಳಿಗೆ ಹೆಲ್ಪ್ ಮಾಡೋದ್ ಕಲೀರಿ.
ಇಲ್ಲ, ನಮ್ಮ ತಪ್ಪು ನಮ್ಗೆ ಅರಿವು ಆತು.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ ಅಣ್ಣ ತಮ್ಮಂದಿರೇ, ಇದು ಮೆಸೇಜ್ ಏನಪ್ಪಾ ಅಂತಂದ್ರೆ ಅದೇನ ಅಂತ ಇಂಥ ಮೆಸೇಜ್ ಅಲ್ಲ. ಹೆಣ್ಮಕ್ಳಿಗೆ ಕಾಡಿಸ್ತಾರ ಕೆಲವು ಗಂಡು ಮಕ್ಳಿಗೆ ಮಾತ್ರ ಇದು. ಯಾಕಂದ್ರೆ ಎಲ್ಲರೂ ಬಸ್ ಸ್ಟ್ಯಾಂಡ್ ಮ್ಯಾಗ ಅಲ್ಲಿ ಇಲ್ಲಿ ನಿಂತಲ್ಲಿ ಇರ್ಲಾರ್ದಾಗ ಅವ್ರು ಇವ್ರು ಆ ಕಡೆ ಈ ಕಡೆ ನೋಡುದು ಬಂದು ಚಡಕ್ ಮಾಡ್ತಾರ. ಈ ತರ ಯಾರು ಮಾಡ್ಬಾರ್ದು. ದಯವಿಟ್ಟು ಹೆಣ್ಮಕ್ಳಿಗೆ ಗೌರವ ಕೊಡ್ರಿ. ಪ್ರತಿ ಒಬ್ಬರಿಗೆ ಒಂದು ಗೌರವ ಐತಿ. ಒಳ್ಳೆಯವ್ರ ಕೆಟ್ಟವ್ರ ಹೆಣ್ಮಕ್ಳು ಅದು ನಂಗೆ ಬೇಕಾಗಿಲ್ಲ. ಆದ್ರೂ ಒಳ್ಳೆಯವ್ರಿಗೂ ಒಂದು ಗೌರವ ಐತ್ರಿ, ಕೆಟ್ಟವ್ರಿಗೂ ಒಂದು ಗೌರವ ಐತಿ. ದಯವಿಟ್ಟು ಏನಾರು ತಪ್ಪಿದ್ರೆ ಕ್ಷಮೆ ಮಾಡ್ರಿ. ನಮ್ಗೆ ಚಡಾಸಕತ್ತಿದ್ರು, ಹೊಡೆದ್ವಿ, ಬೈದ್ವಿ, ಆಮ್ಯಾಗ ಅವ್ರ ತಪ್ಪು ಅವ್ರಿಗೆ ಅರಿವು ಆಯ್ತಂತ ಅವ್ರು ನಮ್ಗೆ ಕ್ಷಮೆ ಕೇಳಿದ್ರು. ಇದೇ ತರ ನಮ್ಮ ಅಣ್ಣ ತಮ್ಮಂದಿರ ಹೆಣ್ಮಕ್ಳಿಗೆ ಮಾತ್ರ ಗೌರವ.
ವಿಡಿಯೋದಲ್ಲಿ ಏನಾರ ತಪ್ಪಾಗಿದ್ರ ಹೇಳ್ರಿ.